ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಶನಿವಾರ, ಭಾನುವಾರ, ಸೋಮವಾರ 3 ದಿನವೂ ಜನರಲ್ ಹಾಲಿಡೇ ಇತ್ತು. ಸೋಮವಾರ ಸಂಕ್ರಾಂತಿನೂ ಸಹ ಇತ್ತು. ಆದ ಕಾರಣ ನಾನು ಎಲ್ಲರೂ ಬ್ಯುಸಿಯಾಗಿರ್ತಾರೆ ಹಬ್ಬ ಆಚರಣೆ ಮಾಡೋದ್ರಲ್ಲಿಂದ ಯಾವುದೇ ಕುಕ್ಕಿಂಗ್ ವೀಡಿಯೋನ ಅಪ್ಲೋಡ್ ಮಾಡಿಲ್ಲ. ನಾವು ಸಹ ಬೇಲೂರು ಹಳೇಬೀಡು ಟ್ರಿಪ್ಪಿಗೆ ಹೋಗಿದ್ವಿ. ಬೇಲೂರು ಹಳೇಬೀಡಿಗೆ ಹೋಗಬೇಕಾದ್ರೆ ನೋಡಿ, ಇದು ಹಳೇಬೀಡು ರೋಡು. ಹಳೇಬೀಡು ರೋಡ್ ಹಳೇಬೀಡು ದೇವಸ್ಥಾನದಿಂದ ಸ್ವಲ್ಪ ಮುಂದೆ, ಹಳೇಬೀಡು ದೇವಸ್ಥಾನದಿಂದ 600 ಮೀಟರ್ ಮುಂದೆ ಒಂದು ಇತಿಹಾಕಲಾ ಅಂತ ಹೋಟೆಲ್ ಇದೆ. ಅದು ತುಂಬ ಸಾಂಪ್ರದಾಯಿಕವಾಗಿ ರಚನೆ ಮಾಡಿದ್ದಾರೆ ಹೋಟೆಲ್ನ. ಊಟನೂ ಹಾಗೇ ಸಾಂಪ್ರದಾಯಿಕವಾಗಿಯೇ ಇರುತ್ತೆ. ನೋಡಿ, ಎಂಟ್ರೆನ್ಸಲ್ಲೇ ಹಳ್ಳಿ ಸೊಗಡಲ್ಲೇ ಇದೆ ಈ ಹೋಟೆಲ್ಲು. ತುಂಬ ಕ್ಲೀನಾಗಿದೆ ಹೋಟೆಲ್ಲು. ತುಂಬ ಟ್ರೆಡಿಷ್ನಲ್ ಟೈಪಲ್ಲೇ ಹೋಟೆಲ್ ಕಟ್ಟಿದ್ದಾರೆ. ನಾವು ಸಂಕ್ರಾಂತಿ ದಿನವೇ ಹೋಗಿರೋದ್ರಿಂದ ಇಲ್ಲಿ ಸಂಕ್ರಾಂತಿ ಸೆಲೆಬ್ರೇಷನ್ ಸಹ ಮಾಡಿದರು. ಎಂಟ್ರೆನ್ಸ್ ಗೇಟಲ್ಲೇ ಒಂದು ಬಣ್ಣ ಬಣ್ಣವಾಗಿರುವಂತಹ ರಂಗೋಲಿ ಹಾಕಿದರು. ಎಂಟ್ರೆನ್ಸ್ ಎಡಗಡೆ ಈ ಥರ ಒಂದು ಹಟ್ಟಿತ್ತು, ಹಾಗೆ ಎತ್ತಿನ ಗಾಡಿನೂ ಸಹ ಇತ್ತು. ಇದು ಚಿಕ್ಕ ಹೋಟೆಲ್ ಅನ್ನೋಕ್ಕಿಂತ ಚಿಕ್ಕ ರೆಸಾರ್ಟ್ ಅಂತಲೂ ಸಹ ಹೇಳ್ಬೋದು. ಕೇವಲ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು, ಒಂದು ಅರ್ಧ ಗಂಟೆಲಿ ಹೋಗ್ತೀವಿ ಅನ್ನೋದ್ರೆ ಸುಳ್ಳಾಗತ್ತೆ. ಸೋಮವಾರ ಸಂಕ್ರಾಂತಿ ದಿನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ಮನೆಗೆ 11ರಿಂದ 11:30ಗೆ ಬಿಟ್ವಿ ಚಿಕ್ಕಮಂಗ್ಳೂರಿಂದ. ಬೇಲೂರಲ್ಲಿ ದೇವಸ್ಥಾನನ ನೋಡಿಕೊಂಡು ಹೊರಟ್ವಿ. ಬೇಲೂರಲ್ಲೇ ಊಟದ ಟೈಮ್ ಆಗಿತ್ತು. ನಾವು ಊಟ ಮಾಡೋಣ ಅಂತ ಒಳ್ಳೆ ಹೋಟ್ಲು ಹುಡುಕ್ತಾ ಇದ್ವಿ. ಅಲ್ಲಿ ಯಾವುದೂ ಅಷ್ಟು ಹೋಟೆಲು ಚೆನ್ನಾಗಿರೋದು ಸಿಗಲಿಲ್ಲ. ಹಾಗೆ ಹಳೇಬೀಡು ನೋಡಬೇಕಿತ್ತು, ಹಳೇಬೀಡಿಗೂ ಬಂದ್ವಿ. ಹಳೇಬೀಡು ಬೇಲೂರಿಂದ ಹಳೇಬೀಡಿಗೆ ಹೋಗ್ತಾ ಇನ್ನೇನು ಹಳೇಬೀಡು ಸಿಗಬೇಕು, ಅಲ್ಲಿ ಒಂದು ಬೋರ್ಡ್ ಕಾಣ್ತು, ಇತಿಹಾಕಲಾ ಹೋಟೆಲ್ ಅಂತ, ಸಾಂಪ್ರದಾಯಿಕವಾದ ಊಟ ದೊರೆಯುತ್ತದೆ ಅಂತ. ಆ ಬೋರ್ಡೇ ಒಂಥರ ತುಂಬ ಇಷ್ಟ ಆಗೋ ಥರ ಇತ್ತು. ನಾವು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ಮೊದಲೇ ಯಾವುದೇ ರೀತಿಯ ಮಾಹಿತಿ ಈ ಹೋಟೆಲ್ ಬಗ್ಗೆ ನಮಗೆ ಇರಲಿಲ್ಲ. ಬೇಲೂರಿಂದ ಬರ್ತಾ ಒಂದು ಬೋರ್ಡ್ ನೋಡಿದ್ದಷ್ಟೇ. ನಂತರ ನಾವು ಹಳೇಬೀಡಿಗೆ ಬಂದಮೇಲೆ ಇದನ್ನು ರೂಟ್ ಮ್ಯಾಪಲ್ಲಿ ಈ ಹೋಟೆಲ್ನ ನೋಡಿಕೊಂಡು ಬಂದ್ವಿ. ಬಂದಮೇಲಂತೂ ತುಂಬ ಖುಷಿಯಾಗೋಯಿತು. ಊಟ ಮಾಡಿದ್ದಕ್ಕಿಂತ ಊಟನೂ ಅಷ್ಟೇ ಸಾಂಪ್ರದಾಯಿಕವಾದ ರುಚಿಯಾಗೇ ಇತ್ತು. ಅದಕ್ಕಿಂತ ಈ ಹೋಟೆಲಲ್ಲಿ ಒಂದು 2-3 ಅವರಂತೂ ನೀವು ಟೈಮನ್ನು ಸ್ಪೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂಥರ ಮಿನಿ ರೆಸಾರ್ಟ್ ಅಂತಲೇ ನೀವು ಅನ್ಕೋಬೋದು. ಬಂದರೆ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನೋಡಿ, ಎಂಟ್ರೆನ್ಸ್ ಇದು. ಎಡಗಡೆ ಹ್ಯಾಂಡ್ ವಾಶ್ ಎಲ್ಲ ಇದೆ. ಇದು ಸಂಪೂರ್ಣವಾಗಿ ಬ್ಯಾಂಬೂಯಿಂದ ಮಾಡಿರೋಂತಹ ಹೋಟೆಲ್ ಇದು. ತುಂಬ ಚೆನ್ನಾಗಿದೆ ಈ ಹೋಟೆಲು. ಇದು ಎಂಟ್ರೆನ್ಸು. ಒಳಗಡೆ ಬರ್ತಾ ಇದ್ದಾಗೆ ಎಡಗಡೆ ರಿಸೆಪ್ಷನ್ ಇದೆ. ಈ ಕಡೆ ತೊಟ್ಟಿ ಮನೆ ಸ್ಟೈಲಲ್ಲೇ ಬ್ಯಾಂಬೂ ಅಲ್ಲಿ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ತೊಟ್ಟಿ ಮನೆ ಸ್ಟೈಲಲ್ಲಿ ಮಧ್ಯ ಅಲಂಕಾರಿಕ ವಸ್ತುಗಳನ್ನ ಇಟ್ಟು ಅಲಂಕಾರ ಮಾಡಿ ಸುತ್ತಲೂ ಸಹ ಫರ್ನಿಚರ್ ಹಾಕಿ ಟೇಬಲ್ ಹಾಕಿದ್ದಾರೆ. ನೀವು ಕೇವಲ 200 ರೂಪಾಯಿಗೆ ಫುಲ್ ಮಿಲ್ಸು, ಅನ್ಲಿಮಿಟೆಡ್ ಮಿಲ್ಸು, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಅನ್ಲಿಮಿಟೆಡ್ ಫುಡ್ ಇರುತ್ತೆ. ತುಂಬಾ ರುಚಿಯಾಗಿರುತ್ತೆ. ಹೋಳಿಗೆ ಊಟನೂ ಸಹ ಇರುತ್ತೆ. ಹೋಳಿಗೆ ಊಟ ಅಂದರೆ ಬೇಳೆ ಒಬ್ಬಟ್ಟಲ್ಲ, ಕಾಯಿ ಒಬ್ಬಟ್ಟು, ಆಮೇಲೆ ನಿಮಗೆ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಕರಿ, ಅನ್ನ ಸಾಂಬಾರು, ತಿಳಿಸಾರು, ಪುಳಿಯೋಗರೆ, ಮೊಸರನ್ನ, ಹಾಗೆ ಮಜ್ಜಿಗೆ ಅನ್ನ, ಮೊಸರು, ಜೋಳದ ರೊಟ್ಟಿ ಜೊತೆಗೆ ಎರಡು ಥರ ಪಲ್ಯ ಇರುತ್ತೆ. ಅದ್ರ ಜೊತೆಗೆ ಒಂದು ಕೆಂಪು ಖಾರ ಚಟ್ನಿ, ಹಾಗೆ ಕೊಬ್ಬರಿ ಚಟ್ನಿ, ಪಿಕ್ಕಲ್ ಅಂತೂ ತುಂಬ ಚೆನ್ನಾಗಿತ್ತು. ಚಟ್ನಿಗಳಿಗೆ ಮೊಸರನ್ನು ಸಹ ಇತ್ತು, ತುಂಬ ಚೆನ್ನಾಗಿತ್ತು. ತುಂಬ ಸಾಂಪ್ರದಾಯಿಕವಾದ ಶೈಲೀಲಿ ಕೆಂಪು ಖಾರ ಚಟ್ನಿ ಹಾಗೂ ಪಲ್ಯಗಳನ್ನ ಮಾಡಿದರು. ತುಂಬ ಇಷ್ಟ ಆಯಿತು ನಮಗೆ. ಇದು ಈಗ ತುಂಬ ಫೇಮಸ್ ಆಗಿದೆ. ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಹೋದ್ವಿ. ಹೋದ್ಮೇಲೆ ತುಂಬ ಖುಷಿ ಆಯಿತು. ಇಲ್ಲಿ ಕೂತ್ರೆ ಹೋಗೋಕ್ಕೆ ಮನಸ್ಸು ಬರ್ತಿರಲಿಲ್ಲ. ಈ ಥರ ಮರದ ಫರ್ನಿಚರಿಂದನೇ ಮಾಡಿದ್ದಾರೆ. ಸುತ್ತ ಬ್ಯಾಂಬೂ ಇಂದ ಕಟ್ಟಿದ್ದಾರೆ. ತೊಟ್ಟಿ ಮನೆ ಸ್ಟೈಲಲ್ಲಿ ಕಟ್ಟಿದ್ದಾರೆ ಇದನ್ನು. ಗೋಡೆಗಳಿಗೆ ಬಣ್ಣ ಬಣ್ಣವಾದ ಪೇಂಟಿಂಗ್ ಮಾಡಿದ್ದಾರೆ. ಜಾಸ್ತಿ ಗೋಡೆಗಳೇ ಕಾಣಿಸ್ತಿರ್ಲಿಲ್ಲ, ಬ್ಯಾಂಬೂ ಇಂದನೇ ಕವರ್ ಮಾಡಿದರು. ಮಧ್ಯೆ ಈ ಥರ ಫರ್ನಿಚರ್ ಇದೆ. ದೊಡ್ಡ ಫ್ಯಾಮಿಲಿಯವ್ರು ಬಂದರೆ ಇಲ್ಲಿ ಕೂತು ಊಟನ ಎಂಜಾಯ್ ಮಾಡ್ಬೋದು. ತುಂಬ ರುಚಿಯಾಗಿ ಶುಚಿಯಾಗೂ ಸಹ ಇತ್ತು. ಮಕ್ಕಳ ಆಟ ಆಡೋಕ್ಕೂ ತುಂಬ ಚೆನ್ನಾಗಿತ್ತು. ಈ ಬುದ್ಧ ಒಂಥರ ನೋಡೋಕ್ಕೆ ತುಂಬ ಕೂಲಾಗಿತ್ತು. ಬುದ್ಧನ ಮುಂದ್ಗಡೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅಲಂಕಾರ ಮಾಡಿ ರಂಗೋಲಿ ಹಾಕಿದ್ರು. ಇಲ್ಲಿ ಕಬ್ಬಣದ ತೊಟ್ಲು ಸಹ ಇತ್ತು, ಮರದ ತೊಟ್ಲು, ಅದಕ್ಕೆ ಕಬ್ಬಣದ ಹ್ಯಾಂಡಲ್ ಎಲ್ಲ ಇತ್ತು. ತುಂಬ ಗಟ್ಟಿಯಾಗಿತ್ತು. ಮಕ್ಕಳು ಆಟ ಆಡ್ತಾಯಿದ್ರು ಆ ತೊಟ್ಲಲ್ಲಿ. ಹಾಗೆ ಸ್ವಲ್ಪ ಶೋ ಗಿಡಗಳನ್ನು ಸಹ ಹಾಕಿದ್ರು. ತುಂಬ ಚೆನ್ನಾಗಿತ್ತು. ಇಲ್ಲಿ ಎಲ್ಲ ತುಂಬ ನ್ಯಾಚುರಲ್ ಆಗೇ ಇದೆ ಅನಿಸ್ತು. ಫರ್ನಿಚರು ಅಷ್ಟೇ ತುಂಬ ಒಂಥರ ನಿಮಗೆ ಹಳೆ ಕಾಲದ ಶೈಲಿನೇ ಫರ್ನಿಚರ್ ಇದೆ. ಹಾಗೆ ಇದು ಕಟ್ಟಿರೋದು ಸಹ ಹಳೆ ಕಾಲದ ಥರ ಇದೆ. ಗಾಳಿ ಬೆಳಕು ತುಂಬ ಚೆನ್ನಾಗಿತ್ತು. ಸ್ವಲ್ಪನೂ ಸೆಕೆ ಅನ್ನಿಸ್ತಿರಲಿಲ್ಲ. ಇಲ್ಲಿ ವಾಲ್ ಬಂದರೆ ಇದು ಆನೆ ಬಿಡಿಸಿದಾರಲ್ಲ, ಇದೊಂದು ವಾಲು, ಪಕ್ಕದಲ್ಲಿ ಇನ್ನೊಂದು ವಾಲು, ಎರಡೇ ಗೋಡೆ ಬಂದಿದೆ. ಒಳಗಡೆ ಇರೋದು ಅಡುಗೆ ಮನೆ. ಇದು ಎರಡು ಗೋಡೆಗೂ ಸಹ ಪೇಂಟಿಂಗ್ ಮಾಡಿದ್ದಾರೆ. ಸುತ್ತಲೂ ಸಹ ಬ್ಯಾಂಬು ಕಿಟಕಿಗಳೇ ಇದೆ. ಈ ಥರ ಮಧ್ಯ ತೊಟ್ಟಿ ಮನೆ ಸ್ಟೈಲಲ್ಲಿ ಮಧ್ಯ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಸಂಕ್ರಾಂತಿ ರಂಗೋಲಿನೂ ಸಹ ಬಿಡಿಸಿದ್ರು. ಈ ನಾಲ್ಕು ಕಡೆ ಫ್ಲವರ್ ಪ್ಲಾಂಟ್ಸ್ಗಳನ್ನ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಪ್ಲ್ಯಾಂಟ್ಸ್ ಅಂತೂ. ಈ ಥರ ಚೇರ್ ವ್ಯವಸ್ಥೆನೂ ಸಹ ಇತ್ತು. ತುಂಬ ಒಟ್ಟಲ್ಲಿ ಟೋಟಲ್ ಹೇಳಬೇಕಂದ್ರೆ ತುಂಬ ಇಷ್ಟ ಆಯಿತು. ನಾನು ಈ ವಿಡಿಯೋ ಮಾಡಿದ್ದು ಊಟ ತುಂಬ ಲೇಟಾಗಿತ್ತು. ನಾವು ಅಲ್ಲಿ ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ 3 ಗಂಟೆ ಆಗಿತ್ತು. ಹೊರಗಡೆ ನೋಡ್ತಾ ಇರ್ಬೋದು ನೀವು, ಸುತ್ತ ಈ ಥರ ಗದ್ದೆ ಇದೆ.
ಒಳ್ಳೆ ಪರಿಸರದಲ್ಲೇ ಈ ಇತಿಹಕಲಾ ಹೋಟೆಲ್ನ ಮಾಡಿದ್ದಾರೆ. ಇಲ್ಲಿ ಮಧ್ಯಾಹ್ನ ಊಟ ಮಾತ್ರ ದೊರೆಯುತ್ತೆ, ರಾತ್ರಿ ಇಲ್ಲಿ ಕ್ಲೋಸ್ ಆಗಿರುತ್ತೆ ಅಂತ ಹೇಳಿದ್ರು. ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ ತಿಂಡಿ ವ್ಯವಸ್ಥೆನ ನಾನು ಕೇಳಲಿಲ್ಲ, ಮಧ್ಯಾಹ್ನ ಊಟ ಮಾತ್ರ ಇಲ್ಲಿ ಸಿಗುತ್ತೆ. ಕೇವಲ ಹಳೇಬೀಡು ದೇವಸ್ಥಾನದಿಂದ 600 ಮೀಟ್ರ್ ದೂರದಲ್ಲಿದೆ ಇದು. ನಾವು ಊಟ ಮಾಡಬೇಕಾದ್ರೆ ಏನೇನು ಇಲ್ಲಿ ಊಟ ವ್ಯವಸ್ಥೆ ಇದೆ ಅಂತ ತೋರ್ಸೋಕ್ಕೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾವು ಇಲ್ಲಿ ಬರಬೇಕಾದ್ರೇ ಮಧ್ಯಾಹ್ನ 3 ಗಂಟೆ ಮೇಲಾಗಿತ್ತು, ತುಂಬ ಹಸಿವಾಗಿತ್ತು. ಊಟ ಮಾಡಿಬಿಟ್ಟು ನಂತರ ನಾನು ವೀಡಿಯೋನ ಮಾಡಿಕೊಂಡೆ. ಅದಕ್ಕೋಸ್ಕರ ಇಲ್ಲಿ ಏನು ಊಟ ಸಿಗುತ್ತೆ ಅಂತ ನಾನು ಪ್ಲೇಟಲ್ಲಿ ತೋರ್ಸೋಕ್ಕಾಗಲಿಲ್ಲ. ನಾವು ಇದು ವೀಡಿಯೋ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟು 5 ಗಂಟೆ ಆಗಿರೋದ್ರಿಂದ ಎಲ್ಲ ಊಟ ಖಾಲಿಯಾಗಿತ್ತು. ನೋಡಿ, ಜೋಳದ ರೊಟ್ಟಿ ಇತ್ತು, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, 2 ಥರ ಪಲ್ಯ, ಪುಳಿಯೋಗರೆ, ಅನ್ನ, ಮೊಸರು, ಇದು ವೈಟ್ ರೈಸು, ಸಾಂಬಾರು, ತರಕಾರಿ ಸಾಂಬಾರು, ರಸಮ್ಮು, ಉಪ್ಪಿನಕಾಯಿ, ಮಜ್ಜಿಗೆನೂ ಸಹ ಇತ್ತು. ಇಲ್ಲಿ ಮಣ್ಣಿನ ಮಡಕೆಲಿ ಮಜ್ಜಿಗೆ ಇಟ್ಟಿದ್ರು, ಹಾಗೆ ಹಪ್ಳನೂ ಸಹ ಇತ್ತು. ತುಂಬ ಚೆನ್ನಾಗಿತ್ತು ಊಟ. ಜೋಳದ ರೊಟ್ಟಿಗೆ ವೈಟ್ ಕಲರ್ ಕಾಳು ಬರುತ್ತಲ್ಲ ಅದರದ್ದು ಕರಿ, ಹಾಗೆ ಕಡಲೆಕಾಳು ಬದನೆಕಾಯಿಂದು ಕರಿ ಇತ್ತು. ತುಂಬ ಚೆನ್ನಾಗಿತ್ತು ಊಟ. ಬೆಂಗಳೂರಿಂದ ಬಂದಿರೋರು, ಫಾರಿನಿಂದ ಬಂದಿರೋರು ಜಾಸ್ತಿ ಇಲ್ಲಿ ಊಟಕ್ಕೆ ಬಂದಿದ್ದರು. ಎಲ್ರಿಗೂ ಸಹ ಸಾಂಪ್ರದಾಯಿಕವಾದ ಊಟ ತುಂಬ ಇಷ್ಟ ಆಗಿತ್ತು. ಈ ಮೆನು ಬೋರ್ಡಲ್ಲಿ ಏನೇನು ಮೆನು ಇದೆ ಅಂತಲೂ ಸಹ ಇಲ್ಲಿ ಹಾಕಿದರು. ಒಂದ್ಸಲ ನೀವು ಹಾಸನ ಬೇಲೂರಿಗೆ ಬರೋರಿದ್ದರೆ ಬೆಂಗಳೂರಿಂದ ಯಾವುದೇ ಪ್ರದೇಶದಿಂದನಾದ್ರು ತುಂಬ ಜನ ಪ್ರವಾಸಿಗರು ಬರ್ತಾರೆ. ಬೇಲೂರು ಹಳೇಬೀಡು ದೇವಸ್ಥಾನ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನಾನು ಮುಂದಿನ ವೀಡಿಯೋಗಳಲ್ಲಿ ಬೇಲೂರು ಹಳೇಬೀಡು ದೇವಸ್ಥಾನದ ವೀಡಿಯೋನೂ ಸಹ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿರೋಂತಹ ಕೆತ್ತನೆಗಳು, ಕಲ್ಲಿನ ವಿಗ್ರಹ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲೂ ಸಹ ಹೊರ್ಗಡೆ, ಈ ಹೋಟೆಲ್ ಹೊರ್ಗಡೆ ಈ ಥರ ಹಟ್ಟಿತ್ತು, ಅದರೊಳಗಡೆನೂ ಸಹ ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು. ನಿಮಗೆ 1 ಗಂಟೆ ಅಥವಾ ಅರ್ಧ ಗಂಟೆಲಿ ನೀವು ಊಟ ಮಾಡ್ಕೊಂಡು ಇಲ್ಲಿ ಓಡಾಡ್ಕೊಂಡು ಹೋಗ್ತೀನಿ ಅಂದರೆ ಮನಸ್ಸೇ ಬರಲ್ಲ. ಮಿನಿಮಮ್ 2ರಿಂದ 3 ಅವರ್ ಅಂತೂ ನಿಮಗೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ. ಈ ಹಟ್ಟೊಳಗೆ ತುಂಬ ತಂಪಾಗಿತ್ತು, ಮಕ್ಕಳು ಆಟ ಆಡ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿತ್ತು. ಹೋಟೆಲ್ ಹೊರ್ಗಡೆನೆ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಜೋಡಿಸಿ ವ್ಯವಸ್ಥೆ ಮಾಡಿದ್ದಾರೆ. ಈ ಕಡೆ ಪಾರ್ಕಿಂಗ್ ವ್ಯವಸ್ಥೆನೂ ಸಹ ಇತ್ತು. ತುಂಬ ವಾತಾವರಣನೇ ತುಂಬ ತಂಪಾಗಿ ಸಾಂಪ್ರದಾಯಿಕವಾಗಿ ಟ್ರೆಡಿಷ್ನಲ್ ಊಟ ಇತ್ತು. ಹಾಗೆ ಎತ್ತಿನ ಗಾಡಿನೂ ಸಹ ಇತ್ತು. ಈ ಥರ ಹಟ್ಟು ಇತ್ತು. ಈ ಇತಿಹಕಲಾ ಹೋಟೆಲಲ್ಲಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ ಅನ್ನೋಕ್ಕಿಂತ ತುಂಬ ಕಣ್ಣು ತುಂಬಿಕೊಂಡ್ವಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ವೀಡಿಯೋಸ್ನ ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.